ಕಾಡು ಆಗಲ್ಲ ಅಂತ ಹೇಳಿದ್ರೆ ಆಕ್ಚುಲಿ ಚೌತಿ ಮತ್ತು ಅಷ್ಟಮಲ್ಲಿ ಸಿಗುವಂಥದ್ದು. ಅದಕ್ಕೆ ನಿಮಗೆ ಪರಾಗ ಮಾಡಬೇಕಾಗಿಲ್ಲ, ಜೇನುನೊಣ ಪರಾಗ ಆಗುತ್ತೆ. ನಿಮಗೆ ಎರಡನೇ ವಿಷಯ ಅಂತ ಹೇಳಿದ್ರೆ ಅದಕ್ಕೆ ಕತ್ತಿ ಮತ್ತು ಕಬ್ಬಿಣ ತಾಗಬಾರ್ದು.
ತಾಗಬಾರ್ದು.
ಅದು ಚೌತಿ ಮತ್ತು ಅಷ್ಟಮಿಗೆ ಮಾತ್ರ ಸಿಗುವಂಥದ್ದು. ಈ ಆಗಲ ಆ ಮಾಡ ಹಾಗಲಕಾಯಿ ಆ ಥರ ಅಲ್ಲ, all season variety. All season ಅಂತ ಹೇಳಿದ್ರೆ ಮಾಮೂಲಿ ನಿಮ್ಗೆ ಈಗ ಗಿಡ ನಟ್ಟು ಒಂದು ತಿಂಗಳಲ್ಲಿ ಸ್ಟಾರ್ಟಿಂಗ್ ಆಗುತ್ತೆ ಫ್ಲವರಿಂಗ್. ಅದ್ರಲ್ಲಿ ಮೇಲ್ ಫಿಮೇಲ್ ಅಂತ ಹೇಳಿದೆ. ಮೇಲ್ ತೆಗೆದು ಫಿಮೇಲ್ ಫ್ಲವರಿಗೆ ಪಾಲಿನೇಷನ್ ಮಾಡಬೇಕು.
ಓ, ಪ್ರತಿ
ಪ್ರತಿ ಒಂದು ಫ್ಲವರಿಗೆ ಪ್ರತಿ ಒಂದು ಡೇ ಹ್ಯಾಂಡ್ ಪಾಲಿನೇಷನ್ ಆಗಬೇಕು. ಹ್ಯಾಂಡ್ ಪಾಲಿನೇಷನ್ ಆಗಿ ವಿದಿನ್ the 15 days ಅಲ್ಲಿ ನಿಮ್ಗೆ ಹಾರ್ವೆಸ್ಟಿಂಗ್ ಮಾಡಿ ತೋರಿಸ್ತೇನೆ, ಹೋಗು.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹೊಸ್ಮಾರಿನ ಲೀಲಾ ಫಾರ್ಮಲ್ಲಿ ಇದ್ದೇನೆ. ಇಲ್ಲೋರ್ವ ಯುವಕರು ಇಡೀ ಫಾರ್ಮನ್ನ ನೋಡ್ಕೊಳ್ಳೋದು. ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಶ್ರವಣ್ ಶೆಣೈ ಅಂತೇಳಿ.
ಸೊ ಈ ಫಾರ್ಮಲ್ಲಿ ಏನೇನೆಲ್ಲ ಇದೆ?
ಎಕ್ಸಾಟಿಕ್ ವೆರೈಟೀಸ್ ಇದೆ. ರಂಬುಟನ್, ಮ್ಯಾಂಗೋಸ್ಟಿನ್, ಡುರಿಯನ್, ಜಬುಟಿಕಾ, ಅಬಿಯು ಅಂತ ಸ್ಯಾಂಟಾಲ್ ಅಂತ ಹಲವಾರು ವೆರೈಟಿ, ಡ್ರ್ಯಾಗನ್ ಫ್ರೂಟ್, ಮಾಡ ಹಾಗಲಕಾಯಿ ಅಂತ ಹಲವಾರು ವೆರೈಟಿ ಆಫ್ ಎಕ್ಸಾಟಿಕ್ ಫ್ರೂಟ್ಸ್ಗಳಿದೆ.
ಸರ್, ನಿಮಗೆ ನಿಮ್ಮ ಎಜುಕೇಶನ್ ಏನು? ನಿಮ್ಮ ವಯಸ್ಸು ಎಷ್ಟೀಗ?
ನನ್ನ ವಯಸ್ಸು 22. ನನ್ನ ಎಜುಕೇಶನ್ BBA degree ಆಗಿದೆ, ಕಂಪ್ಲೀಟ್ ಆಗಿದೆ. ಹಾಗೆ ನಾನು ಈಗ ಫುಲ್ ಫಾರ್ಮಲ್.
ಈಗ ಸಂಪೂರ್ಣ ವ್ಯವಹಾರ ನೀವೇ ನೋಡ್ಕೊಳ್ಳೋದಾ?
ಹೌದೌದು.
<laughs> 22 ವರ್ಷದ ಯುವಕ. ಸೊ ಇದು ಈಗ ಗೌಡ ಸಾರಸ್ವತ ಬ್ರಾಹ್ಮಣರಿಗಂತೂ ಇದು ಬಹಳ ಒಂದು ಪ್ರೀತಿಯಾದಂತಹ ತರಕಾರಿ ಇದು. ನಾವು ಪಗಿಳು ಅಂತ ಹೇಳ್ತೀವಿ. ಆದ್ರೆ ಈಗ ಈಗ ಎಲ್ರಿಗೂ ಕೂಡ ಇಷ್ಟ ಇದು ಅಲ್ವಾ? ಇದರ ಪೋಡಿ ಅಂದ್ರೆ ಭಯಂಕರ ಅದ್ಭುತ ಆಗಿರುತ್ತೆ.
ಹೌದು, ಬನ್ನಿ.
ಸೊ ಇಲ್ಲಿದೆ ನೋಡಿ ಸರ್. ಇದಕ್ಕೆ ಯಾವ ಹೆಸರಿಂದೆಲ್ಲ ಕರೀತಾರೆ?
ಸ್ಪೈನ್ ಗಾರ್ಡ್, ಟಿಸಲ್ ಗಾರ್ಡ್, ಪಗಿಳ ಮತ್ತೆ ಮಾಡ ಹಾಗಲಕಾಯಿ.
ಮಾಡ ಹಾಗಲಕಾಯಿ.
ಮಾಡ ಹಾಗಲಕಾಯಿ, ಕಾಡ್ ಪೀರೆ ಅಂತ ಹೇಳಿ.
ಕಾಡ್ಪೀರೆ ಅಂತ.
ಕಾಮನ್.
ಸರ್, ಇದರಲ್ಲಿ ಈಗ ದೊಡ್ಡ ಚಾಲೆಂಜ್ ಏನು ಅಂತ ಹೇಳಿದ್ರೆ ಆ ಮೇಲ್ ಫೀಮೇಲ್ ಹೂಗಳನ್ನು ನೀವು ಗುರುತಿಸೋದು. ಗುರುತಿಸಿ ನೀವು ನೀವಾಗಿಯೇ ಸ್ವತಃ ಪರಾಗಸ್ಪರ್ಶಕ್ಕೆ ಹಾ ಹಾ
ಮಾಡಲೇಬೇಕು. ಇದನ್ನು ಹೇಗೆ ಮಾಡುದು, ಏನು, ಹೇಗೆ ಫಿಮೇಲ್ ಗಿಡ ಯಾವ್ದು ಮೇಲ್ ಗಿಡ ಅಂತ ಹೇಳಿ ಹೇಳ್ತೇನೆ, ಬನ್ನಿ.
ಇದು ಒಮ್ಮೆ ನಟ್ಟು ಬಿಡುವ ಹಾಗೆ ಇಲ್ಲ ಅಲ್ಲ? ನಟ್ಟು ತನ್ನಷ್ಟಕ್ಕೇನೋ ಆಗುತ್ತೆ.
Actually ನಾನು ಹೇಳ್ತೇನೆ, ಇದ್ರದ್ದು ಸಣ್ಣ ಮಗು ಆ ತರ ನೋಡಬೇಕು. ಈಗ ಗಿಡವನ್ನು ನಟ್ಟ ತಕ್ಷಣ ಅದರ ಹಿಂದೆ ಒಂದ್ ಜನ ಇರಬೇಕು. ಇದು ಆಕ್ಚುಲಿ ಫಿಮೇಲ್.
ಇದು ಫಿಮೇಲ್.
ಎಸ್, ಇದು ಫಿಮೇಲ್. ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿ, ಹಿಂದ್ಗಡೆ ಕಾಯಿ ಇದೆ.
ಓಕೆ, ಹಾ.
ಓಕೆನಾ?
ಫೀಮೇಲ್ ಇದ್ರಲ್ಲಿ ಕಾಯಿ ಇರೋದು, ಕಾಯಿ ಇರುವಂತದ್ದು ಫೀಮೇಲ್.
ಫಿಮೇಲ್. ಮೇಲ್ ಅಂತ ಹೇಳಿದ್ರೆ ಇನ್ನೊಂದು ಗಿಡ ಇದೆ, ಬನ್ನಿ. ಆಕ್ಚುಲಿ ಇದಕ್ಕೆ ಪರಾಗ ಮಾಡ್ಲಿಕ್ಕೆ ಒಂದು ಟೈಮಿಂಗ್ಸ್ ಇದೆ.
ಹಾ ಹಾ ಹಾ
Early morning 6:30 to 9:30 or 10 ಒಳಗಡೆ ಹ್ಯಾಂಡ್ ಪಾಲಿನೇಷನ್ ಆಗಿದೆ. ಮಾಡಿ ತೋರಿಸ್ತೇನೆ ಈಗ. ಆಕ್ಚುಲಿ ಇದು ಮತ್ತು ಇದು ಮೇಲು.
ಓಕೆ, ಒಟ್ಟು ಕಾಯಿ ಇರದೇ ಇರುವಂತದ್ದು, ಮಿಡಿ ಇರದೇ ಇರುವಂತದ್ದು ಮೇಲು.
ನಿಮ್ಗೆ ಹಿಂದ್ಗಡೆ ಕಪ್ ಇದು ಕಾಣುತ್ತಲ್ಲ, ಕವರ್?
ಹೌದು ಹೌದು.
ಅದು ಮೇಲು.
ಇದನ್ನು ತೆಗೆದು ಆಕ್ಚುಲಿ ಪಾಲಿನೇಷನ್ ಮಾಡುವ ವಿಧಾನ ಹೇಗಂತ ಹೇಳಿದ್ರೆ, ಇದರ ಎಸಳೆಲ್ಲ ತೆಗಿಬೇಕು. ಆಕ್ಚುಲಿ ಅದರ ಟೈಮಿಂಗ್ಸ್ ಆಗಿದೆ, ಹಾಗೆ ಸ್ವಲ್ಪ ಬಾಡಿದೆ. ಇದು ಆಕ್ಚುಲಿ 360 ಡಿಗ್ರಿಯಲ್ಲಿ ಕೇಸರಿ ಕಾಣುತ್ತಾ ನಿಮಗೆ?
ಹೌದು ಹೌದು.
ಆರೆಂಜ್ ಕೇಸರಿ. ಆಕ್ಚುಲಿ ಕೈಗೆ ತಾಗಿಸಿ ತೋರಿಸ್ತೇನೆ ನೋಡಿ. ಈ ಕೇಸರಿ ಫಿಮೇಲಿಗೆ ತಾಗಬೇಕು.
ಓಹೋ.
ತೋರಿಸ್ತೇನೆ, ಪಾಲಿನೇಷನ್ ಮಾಡಿಯೇ ತೋರಿಸ್ತೇನೆ ಬನ್ನಿ. ಇದು ಫಿಮೇಲ್.
ಅಲ್ಲ, ಈಗ ಮಿಡಿ ಇರುವುದಕ್ಕೆ ಪರಾಗಸ್ಪರ್ಶ ಮಾಡಬೇಕಾಗತ್ತಾ?
ಮಾಡಲೇಬೇಕು. ಮಾಡಲೇಬೇಕು. ಯಾಕಂದ್ರೆ ಫಿಮೇಲಿಗೆಗೋಸ್ಕರ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮೇಲಿಗೆ ನಾನಾಗ ಎಸಳು ತೆಗೆದಿದ್ರೆ <coughs> ಸೈಡಲ್ಲಿ ಇರುವಂಥದ್ದು ಕೇಸರಿ. ಜೇನುನೊಣಕ್ಕೆ ಸೈಡಿಗೆ ಕಾಲೆಲ್ಲ ತಾಗುದಿಲ್ಲ, ಅಂದ್ರೆ ಪೋಲನ್ ಕಲೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಬಂದು ಇಲ್ಲಿ ಕೂರುತ್ತೆ, ಹಾಗಾಗಿ ಪರಾಗಸ್ಪರ್ಶ ಆಗುದಿಲ್ಲ. ಆ ಕಾರಣಕ್ಕೋಸ್ಕರ ಮ್ಯಾನ್ವಲ್ಲಿ ಮಾಡಬೇಕಾಗುತ್ತೆ. ಈ ತರ ಓಪನ್ ಮಾಡಿ, ಇದಕ್ಕೆ ಆಲ್ರೆಡಿ ಪರಾಗ ಆಗಿದೆ, ತೋರಿಸ್ತೇನೆ. ಇಲ್ಲಿ ನಿಮಗೆ ಸೈಡ್ ಪಾಯಿಂಟ್ ಅಲ್ಲಿ, ಸೆಂಟರ್ ಪಾಯಿಂಟ್ ಅಲ್ಲಿ ನಿಮಗೆ ಕೇಸರಿ ಕಾಣಬೇಕು. ಕಾಣುತ್ತಾ ನಿಮಗೆ? ಇದು ಬೆಳಿಗ್ಗೆ ಆಗಿದೆ.
ಒಂಚೂರು ಇಲ್ಲಿ. ಹೋ, ಅಲ್ಲಿ ಸೆಂಟರ್ ಪಾಯಿಂಟ್ ಅಲ್ಲ?
ಹೌದು.
ಓಕೆ, ಅಲ್ಲಿಗೆ ನೀವು ಪ್ರತಿದಿನ ಸರ್ ಈಗ ಓಕೆ, ಒಂದು ಮಿಡಿಗೆ ಅಥವಾ ಒಂದು ಇದಕ್ಕೆ ಪ್ರತಿದಿನ ತರ ಮಾಡ್ಬೇಕಾದ್ರೆ ಒಮ್ಮೆ ಮಾಡಿದ್ರೆ ಸಾಕಾ?
ಇಲ್ಲ, ಪ್ರತಿದಿನ. ಈಗ ಈ ಹೂ ಇವತ್ತು ಅರಳಿತ್ತು, ಇದಕ್ಕೆ ಪಾಲಿನೇಷನ್ ಮಾಡಿತ್ತು ಅಂತ ಹೇಳಿದ್ರೆ ಅದ್ರದ್ದು ಮುಗೀತು. ನೆಕ್ಸ್ಟ್ ಹೊಸತ್ ನೋಡಿ, ಇದು ನಾಳೆಗೆ.
ಇದು ನಾಳೆಗೆ.
ಇವತ್ತು ಪಾಲಿನೇಷನ್ ಮಾಡಿದಕ್ಕೆ ನಾಳೆ ಮಾಡ್ಬೇಕೇನು ಇಲ್ಲ. ಯಾವುದು ಒಂದೇ ಟೈಮ್.
ಒಮ್ಮೆ ಒಮ್ಮೆ ಒಮ್ಮೆ.
ಓಕೆನಾ? ಇದು ನಾನು ಇನ್ನೊಂದು ವಿಷಯ ತೋರಿಸ್ತೇನೆ. ಇವತ್ತು ಇದು ಪಾಲಿನೇಷನ್ ಮಾಡಿರುವಂಥದ್ದು. ಇದು 2ರಿಂದ 4ನೇ ದಿವಸದ್ದು.
ಇದು ನಾಲ್ಕನೇ ದಿವಸ.
ನಾಲ್ಕನೇ ದಿವಸದ್ದು. ನೋಡಿದ್ರಾ? ಡಿಫ್ರೆನ್ಸ್ ಗೊತ್ತಾಯ್ತಲ್ಲ? ಇನ್ನೊಂದು ಇದು ವಿದಿನ್ 6 or 7 days. 15 days ಅಲ್ಲಿ ನಿಮಗೆ ಹಾರ್ವೆಸ್ಟ್ ಮಾಡ್ಬೋದು.
15 ಡೇಸ್.
ಡೇಸ್.
ಒಂದು ಹೂ ಬಿಟ್ಟು 15 ಡೇಸ್.
ಪಾಲಿನೇಷನ್ ಮಾಡಿ 15 ದಿವಸದಲ್ಲಿ ಕಾಯಿ ಕೊಯ್ಬೋದು.
ಓಕೆ, ಆದ್ರೆ ಒಂದೇ ಒಂದೇನಂತ ಹೇಳಿದ್ರೆ, ಇದು ನೀವು ಪ್ರತಿ ಕಾಯಿ ಕೂಡ ನಿಮ್ ಕೈಯಲ್ಲೇ ಬೆಳಿಬೇಕು ಅಲ್ವಾ? ಮಗುವಿನ ತರನೇ.
ಮಗುವಿನ ಕಾಯಿ ಕೊಯ್ಯುವಂಥದ್ದು. ಇದು ಸಾಧಾರಣ ಇನ್ನು ದೊಡ್ಡದು ಬರುತ್ತೆ, 100 ಗ್ರಾಮ್ಸ್ ಬರುತ್ತೆ.
100 ಗ್ರಾಮ್ಸ್ ಒಂದು ಇದು 100.
ಹಣ್ಣು. 100 ಟು 80 ಗ್ರಾಮ್ಸ್ ಕೂಡ ಬರುತ್ತೆ. ಇದು ಇಷ್ಟು ಉದ್ದ ಬರುತ್ತೆ, ಪ್ಲಸ್ ಕಲರಿಂಗ್ ಬರುತ್ತೆ. ಹಾರ್ವೆಸ್ಟ್ ಮಾಡಿದ್ದಿದೆ, ತೋರಿಸ್ತೇನೆ.
ಸರಿ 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 ಓಕೆ. ಸ್ವಲ್ಪ ನಾನು ಏನ್ ತಿಳ್ಕೊಂಡಿದ್ದೆ ಅಂದ್ರೆ, ಸ್ವಲ್ಪ ಎಲ್ಲೋ ಇಶ್ಯೂ ಆದ್ರೆ ಅದು ಹಣ್ಣಾಯ್ತು ಅಂತ.
ಇಲ್ಲ, ಇದು ಆಕ್ಚುಲಿ ನಾನು ಆಗ್ಲೇ ನಿಮ್ಗೆ ಫಸ್ಟಿಗೆ ಹೇಳಿದೆ, ಇದು ವೈಲ್ಡ್ ಮತ್ತು ಅಸ್ಸಾಂ ವೆರೈಟಿ ಕ್ರಾಸ್ ಬ್ರೀಡ್. ರಿಸರ್ಚ್ ಮಾಡಿದ ಕಾರಣ ಇದು ಕಲರ್ ಮೀಡಿಯಂ ಆರೆಂಜ್ ಕಲರ್ ಬರುತ್ತೆ. ನಾಟ್ ಇದು ಹಣ್ಣಲ್ಲ.
ಆಕ್ಚುಲಿ ಜನರು ತಿಳ್ಕೊಳ್ತಾರೆ ಇದು ಹಣ್ಣಾಗಿದೆ ಅಂತ ಹೇಳಿ. ಇಲ್ಲ, ಕಟ್ ಮಾಡಿ ತೋರಿಸ್ತೇನೆ. ಯಾಕೆ ಹೇಳಿದ್ರೆ ಕಟ್ ಆದ ತಕ್ಷಣ ಸಹ ಒಳಗಡೆ ಬೀಜ ಕೆಂಪಿರೋದಿಲ್ಲ, ಗ್ರೀನ್ ಆಗಿರುತ್ತೆ.
ಸರ್, ಈಗಂತೂ ಈ ರೀತಿ ಕಲ್ಟಿವೇಶನ್ ಮಾಡ್ತಾರಲ್ಲ, ಹಿಂದೆ ನಮ್ಗೆ ಹೇಗೆ ಬರ್ತಾ ಇತ್ತು, ಎಲ್ಲಿಂದ ಬರ್ತಾ ಇತ್ತು?
ಆಕ್ಚುಲಿ ಹಿಂದೆ ನಿಮ್ಗೆ ಕಾಡಲ್ಲಿ ಸಿಗ್ತದೆ. ಕಾಡಿದು ಇದಕ್ಕೆ ನೀವು ಹಾರಿ ಇದರ ಗೆಡ್ಡೆ ಯಾವ ತರ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಇದು ಎಂತದ್ದು ಗೆಣಸಿನ ಗೆಡ್ಡೆ, ಅದ್ರ ತರನೇ ಸ್ಪ್ರೆಡಿಂಗ್ ಆಗುತ್ತೆ. ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ ಒಂದು ಕಾಡಲ್ಲಿತ್ತು. ಆ ಕಾಡಲ್ಲಿ ಎಲ್ಲ ಹುಡುಕೊಂಡು ತೆಗಿತಾ ಇದ್ರು ಚೌತಿ ಮತ್ತು ಅಷ್ಟಮಿಗೆ. ಕೆಲವರು ಆ ಗೆಡ್ಡೆಯನ್ನು ಜಾಗ್ರತೆಯಲ್ಲಿ ಕತ್ತಿ ತಾಗಬಾರ್ದು, ಕತ್ತಿ ತಾಗಿದಾರ್ದು ಮೇಲಾಗ್ತಿತ್ತು. ಅದನ್ನ ಅಷ್ಟು ಜಾಗ್ರತೆಯಲ್ಲಿ ಎಲ್ಲ ನಡ್ತಾ ಇದ್ರು, ನಟ್ಟು ಮಾರ್ಕೆಟಿಗೆಲ್ಲ ಕೊಡ್ತಾ ಇದ್ರು. ಅದು ಖಾಲಿ ಚೌತಿ ಮತ್ತು ಅಷ್ಟಮಿಗೆ ಮಾತ್ರ ಸಿಗ್ತಿತ್ತು. ಇದು ಆಲ್ ಸೀಸನ್ಸ್. ಈಗ ನಿನ್ನೆ ಎಲ್ಲ ಹಾರ್ವೆಸ್ಟಿಂಗ್ ಆಗಿದೆ, ಹಾಗಾಗಿ ಸ್ವಲ್ಪ ಕಮ್ಮಿ ಇದೆ.
ಇದಿನ್ನೂ ದೊಡ್ಡದಾಗತ್ತಲ್ಲ?
ಆಗುತ್ತೆ ಸರ್.
Yes sir. ಅದೇ ನಮಗೆ ಇದು ಎಲ್ಲರಿಂದನೂ ಬರುತ್ತೆ ಅಂತ ಎಣಿಸ್ಕೊಂಡಿದ್ದು, ಈಗ ನಮ್ಮ ಊರಲ್ಲೂ ಕೂಡ ಬೆಳೀತಾ ಇರೋದು.
ಹೌದು.
<laughs> ಸರ್, ಇದು ಹೇಗೆ ನಿಮ್ಮ ಕೆಲಸದವ್ರು ಮಾಡ್ತಾರಾ, ನೀವು ಮಾಡ್ತಾರಾ, ಹೇಗೆ?
ಈಗ ಆಕ್ಚುಲಿ ನಾವು ಮಾರ್ನಿಂಗ್ ನಾವು ಮಾಡ್ತೇವೆ, ನಮ್ಮ ಜೊತೆ ಕೆಲಸದವರು ಇಬ್ರು ಇರ್ತಾರೆ. ಆಕ್ಚುಲಿ 3 ಜನ, 3 ಅಥವಾ 4 ಜನ. ತಂದೆಯವರು ಕೂಡ ಬೆಳಿಗ್ಗೆ ಬರ್ತಾರೆ ಪಾಲಿನೇಷನ್ ಮಾಡ್ಲಿಕ್ಕೆ. ಹಾಗೆ 4 ಜನ ನಾವು ಪಾಲಿನೇಷನ್ ಮಾಡ್ತೇವೆ.
ಈಗ ಒಂದು ಗಂಡು ಹೂ ಒಂದಕ್ಕೆನಾ?
ಇಲ್ಲ, ಎವರೇಜ್ ನೀವು ಹೊಸೊಬ್ರು ಅಂತ ಆಯ್ತು ಅಂತ ಹೇಳಿದ್ರೆ 3ರಿಂದ 5 ಹೂಗೆ ಮಾಡ್ತಾರೆ. ಎಕ್ಸ್ಪೀರಿಯನ್ಸ್ ಆದಾಗಿನ ನಿಮ್ಗೆ 7ರಿಂದ 10 ಹೂವಿಗೆ ಪಾಲಿನೇಷನ್ ಮಾಡ್ಬೋದು. ಆದ್ರೆ ಕೇಸರಿ ಮುಗಿಯುವಷ್ಟು ನಿಮ್ಗೆ ಪಾಲಿನೇಷನ್ ಕೊಡ್ಬೋದು.
ಓಕೆ ಓಕೆ ಸೊ ಒಂದು ಗಂಡು ಹೂವಿಂದ ಒಂದು 7ರಿಂದ 10 10 ಮಿಡಿಗಳಿಗೆ ಇದನ್ನ ಮಾಡಬಹುದು.
ಮಾಡಬಹುದು. ಎಕ್ಸ್ಪೀರಿಯನ್ಸ್ ಇದ್ದವರಿಗೆ.
<laughs>
ಹೊಸಬ್ರು ಆದ್ರೆ ನಿಮ್ಗೆ 4 to 5.
4 to 5.
5. ಯಾಕೆ ಹೇಳಿದ್ರೆ ಅವರು ತಾಗೋ ತಕ್ಷಣ ಇಮಿಡಿಯೇಟ್ಲಿ ಕೇಸರಿ ಖಾಲಿ ಆಗುತ್ತೆ.
ಸರ್, ನೀವು ಜನವರಿಯಲ್ಲಿ ಬೆಳಿಲಿಕ್ಕೆ ಶುರು ಮಾಡ್ತೀರಿ.
ಹೌದು.
ಜನವರಿಯಲ್ಲಿ ಬೆಳೆದ ಮೇಲೆ ಅದು ಫಸ್ಟ್ ಫಲ ಬರುವುದು ಯಾವಾಗ?
ಫೆಬ್ರವರಿಯಲ್ಲಿ.
ಫೆಬ್ರವರಿ.
ಎಸ್.
ಸೊ ಫೆಬ್ರವರಿಯಲ್ಲಿ ಫಲ ಬರಲಿಕ್ಕೆ ಶುರುವಾಗಿ ಎಷ್ಟು ಸಮಯದವರೆಗೆ ಇರುತ್ತೆ?
ಆಕ್ಚುಲಿ 12 ತಿಂಗಳು ನಾವು ತೆಗಿತೇವೆ. ನಾವು ಬಾಕಿ ಅವರಿಗೆ ಗಿಡ ಕೊಡುವಾಗ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ 6 to 7 months.
ನೀವು ಇದರ ಗಿಡನೂ ಕೊಡ್ತೀರಿ?
ಯಾಕೆ ಅಂತ ಹೇಳಿ ಗಿಡ ಕೊಡ್ತೇವೆ. ಯಾಕಂತ ಕೇಳ್ಬೋದು. ಯಾಕಂತ ಹೇಳಿದ್ರೆ ಕೆಲವರು ಮ್ಯಾನೇಜಬಲ್ ಮಾಡುದಿಲ್ಲ. ಯಾಕೆ ಹೇಳಿದ್ರೆ ಈ ತರ ಹುಲ್ ಬಂದ ತಕ್ಷಣ ಹುಲ್ ಕ್ಲೀನ್ ಮಾಡಬೇಕು, ಹಟ್ಟಿ ಗೊಬ್ಬರ ಹಾಕಬೇಕು, ಸೆಗಣಿ ನೀರು ಕೊಡಬೇಕು.
ಇದಕ್ಕೆ ಹಟ್ಟಿ ಗೊಬ್ಬರನೇ ನೀವು ಯಾವುದೇ ರಾಸಾಯನಿಕಗಳನ್ನ
ಭಾರಿ ಒಳ್ಳೇದು. ರಾಸಾಯನಿಕ ಹಾಕುದಿಲ್ಲ. ಯಾಕೆ ಹೇಳಿದ್ರೆ ತಿನ್ನುವಂಥದ್ದಲ್ಲ ಸರ್. ಅದಕ್ಕೆ ರಾಸಾಯನಿಕ ಹಾಕಿದ್ರೆ ನಮ್ಮ ಆರೋಗ್ಯವೇ ಕೆಡುತ್ತೆ. ಅದಕ್ಕೆ ಅಷ್ಟೇನು ತೊಂದರೆ ಇಲ್ಲ. ಸೆಗಣಿ ನೀರು, ಸೆಗಣಿ ಹಾಕಿದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಮತ್ತೆ ನಾವೇನ್ ಮಾಡ್ತೇವೆ, ನಾವು 2 ತಿಂಗಳು ರೆಸ್ಟ್ ಕೊಡ್ತೇವೆ ಗಿಡಕ್ಕೆ. 2 ತಿಂಗಳು ಅಂತ ಹೇಳಿದ್ರೆ ನವೆಂಬರ್, ಡಿಸೆಂಬರ್. ಯಾಕೆ ಅಂತ ಕೇಳಿದ್ರೆ ಕೆಲವು ಒಣಗುತ್ತೆ, ಈ ಬಳ್ಳಿ ಎಲ್ಲ ಒಣಗುತ್ತೆ. ಆವಾಗ ಏನಾಗುತ್ತೆ, ಈ ಲೋಡಿಗೆ ಸರಿಗೆ ಎಲ್ಲ ಡೌನ್ ಆಗಿರುತ್ತೆ. ಅದನ್ನು ನಾವು 1-2 ತಿಂಗಳು ರೆಸ್ಟ್ ಕೊಟ್ಟ ತಕ್ಷಣ ಕಟಿಂಗ್ ಮಾಡ್ತೇವೆ. ಯಾವುದು ಖಾಲಿ ಗಿಡ ಮಾತ್ರ, ಬಳ್ಳಿ ಎಲ್ಲ ಕಟಿಂಗ್ ಮಾಡಿ ತೆಗೆದು ಬಿಸಾಡ್ತೇವೆ. ಹುಲ್ಲೆಲ್ಲ ಕ್ಲೀನ್ ಮಾಡಿ ಸರಿಗೆ ಟೈಟ್ ಮಾಡಿ ಈ ಗುಜ್ಜಿ ಎಲ್ಲ ಚೇಂಜ್ ಮಾಡಿ ಇಡ್ತೇವೆ. ಚೇಂಜ್ ಮಾಡಿ ಹೊಸ ಗುಜ್ಜಿ ಹಾಕಿದ ತಕ್ಷಣ ರೀಸೆಟ್ ಮಾಡಿ ಸೆಗಣಿ ಹಾಕಿ ಪುನಃ ನೀರು ಕೊಡ್ತೇವೆ. ಅದೇ ಗೆಡ್ಡೆಯಿಂದ ರೀಸ್ಟಾರ್ಟ್.
ಅದೇ ಗೆಡ್ಡೆ. ಓ, ನೀವೀಗ ಓಕೆ,
ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಒಮ್ಮೆ ಇದು ಮಾಡಿದ್ರೆ ಆಯ್ತು ಅಷ್ಟೇ ಅಲ್ಲ? ಮತ್ತೆ ಮ್ಯಾನೇಜ್ಮೆಂಟ್ ಇರೋದೇ.
ಅಷ್ಟೇ.
Maintenance important.
S.
ಓಕೆ, ಇದೆಲ್ಲ ನಿಮ್ಮ ನರ್ಸರಿ ಗಿಡಗಳು.
ನರ್ಸರಿಗಳು ಸರ್, ಸೇಲ್ಸ್ ಕೌಂಟರ್.
ಓಕೆ, ಯಾವುದೇ ಎಲ್ಲ ಗಿಡಗಳಿವೆ?
ಸರ್, ಇದು ವಿಯೆಟ್ನಾಂ ಜಾಕ್ ಅಂತ ಹೇಳಿ one of the best variety. Un season ಅಲ್ಲಿ ಬರುವಂಥದ್ದು. ಫೆಬ್ರವರಿ ಮಾರ್ಚ್ ಅಲ್ಲಿ ಹಣ್ಣು ಸಿಗುತ್ತೆ, ಪ್ಲಸ್ ಸೀಸನ್ ಅಲ್ಲಿ ಕೂಡ ಸಿಗುತ್ತೆ. Medium orange, one of the sweetest variety.
ಹಾ ಹಾ
ಹಾಗೇನೆ ತುಂಬಾ ಹಲವಾರು ವೆರೈಟಿ ಇದೆ. ಇದು ನಮ್ಮ ಮಂಗಳ ಅರ್ಲಿ ಅಂತೇಳಿ, ನಮ್ಮ ಊರಿದ್ದೆ ಮಂಗಳೂರು ವೆರೈಟಿಯೇ ಇದು ಮಂಗಳ ಅರ್ಲಿ. ಇದು ರಂಬುಟ್ಟನು, ಅಬಿಯು, ಮ್ಯಾಂಗೋಸ್ಟಿನ್ ಅಂತದ್ದು ಹಲವಾರು ವೆರೈಟೀಸ್ ಇದೆ ಸರ್.
ಹಾ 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 ಇದು
ಇದು ಮಾಡ ಹಾಗಲಕಾಯಿ ಬಳ್ಳಿ. ಈಗ ಆಕ್ಚುಲಿ ಇದೆ, ಈಗ ಗಿಡ ನಾವು ನೆಡ್ತಾ ಇದ್ದೇವೆ, ಎಕ್ಸ್ಟ್ರಾ ಕೂಡ ನೆಡ್ತಾ ಇದ್ದೇವೆ.
ಅದು ಬಿಟ್ಟು ಮಾವು,
ಮಾವು ಇದೆ, ಹಲಸು, ಚಿಕ್ಕು, ಗೆಂದಾಳಿ, ಹಣ್ಣಿನ ಎಕ್ಸಾಟಿಕ್ ವೆರೈಟೀಸ್ ಎಲ್ಲ ಸಿಗುತ್ತೆ.
ಸಿಗುತ್ತೆ. ಓಕೆ, ಸೊ ಯಾವುದೇ ಗಿಡಗಳು ಬೇಕು ಅಂತ ಆದರೆ ನಿಮ್ಮನ್ನು Yes sir, thank you, thank you.
ಲಭ್ಯವಿರುತ್ತೆ.